ಮೆಣಸಿಯಿಂದ ಲಂಬಾಪುರ ವಂದಾನೆ ಕೋಡಿಗದ್ದೆ ಮೂಲಕ ಹೊನ್ನಾವರಕ್ಕೆ ಸಂಪರ್ಕ ನೀಡುವ ರಸ್ತೆಯ ಮೆಣಸಿಯಿಂದ ಕೋಡಿಗದ್ದೆವರೆಗಿನ ಮರುಡಾಂಬರೀಕರಣ ಕಾಮಗಾರಿಗೆ 10 ಕೋಟಿ ರೂಪಾಯಿ ಅನುದಾನ ಮಂಜೂರಿಯಾಗಿದ್ದು, ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕರವರು ಇಂದು ಲಂಬಾಪುರದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಲಂಬಾಪುರದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಸ್ವತಂತ್ರ ಹೋರಾಟಗಾರ್ತಿ ದೇವಿ ಹಸ್ಲರ್ ರವರ ಸಾಂಸ್ಕೃತಿಕ ಭವನ ಉದ್ಘಾಟನೆಗೊಳಿಸಿದರು. ಸಭಾ ಕಾರ್ಯಕ್ರಮದಲ್ಲಿ ಎಸ್ಸಿ ಎಸ್ಟಿ ಸಮಾಜದವರಿಗೆ ಹಾಗೂ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆಶಾ ಕಾರ್ಯಕರ್ತೆ ಮತ್ತು ಸಂಜೀವಿನಿ ಒಕ್ಕೂಟದವರಿಗೆ ಕಪಾಟು ವಿತರಿಸಿದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.
ಅದನ್ನ ಕಡಿಮೆ ಮಾಡಿದಿದ್ರೆ ಈ ರಾಜ್ಯದ, ದೇಶದ ಜನಗಳಿಗೆ ನೀವು ಬೆಲೆಯನ್ನ ಕಡಿಮೆ ಮಾಡಿದ್ರಿ, ಕಡಿಮೆ ಕಡಿಮೆ ದರದಲ್ಲಿ ಜನರಿಗೆ ಸಿಗ್ತೈತೆ ಹೊರತು ಇದು GST ಜನಗಳಿಗೆ ಅನುಕೂಲ ಆಗಲ್ಲ. ಇದು ಮಾಡಿರುವಂತಹದ್ದು ಎಲ್ಲ ದೊಡ್ಡ ಜನರಿಗೆ, ಎಲ್ಲ ಇಂಡಸ್ಟ್ರಿಗಳಿಗೆ ಅವರಿಗೆ ಅನುಕೂಲ ಮಾಡಿಕೊಟ್ಟು ಬಿಟ್ರೆ ಇಲ್ಲಿ ಜನಸಾಮಾನ್ಯರಿಗೆ GST ಇಳಿಸಿದೀವಿ ಅನ್ನೋದನ್ನ ಹೇಳುವಂಥದ್ದು ಬಿಟ್ಟು ಮೂಲ ಪ್ರಾಡಕ್ಟ್ ಕಂಪ್ನಿಯ ಬೇಸಿಂಗ್ ಇದೆಯಲ್ಲ, ಅದನ್ನ ಕಡಿಮೆ ಮಾಡಿದಿದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ ಹೊರತು GST ಇಂದ ಅನುಕೂಲ ಆಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ. ಹೀಗೆ ಏನು ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ ಅನ್ನುವಂಥದ್ದು ನೀವು ಪೂರ್ತಿ ವಿಚಾರ ವಿಚಾರ ಮಾಡಿ. ಇವತ್ತು ಪಂಚಾಯತಿಂದ ಇವತ್ತು ಐದಾರು ಇದನ್ನ ಕಪಾಟನ್ನು ಕೊಟ್ಟರು, ಚೇರನ್ನು ಕೊಟ್ಟರು, ಅನೇಕ ಕೆಲಸವನ್ನ ಪಂಚಾಯತಿಂದ ಮಾಡಿದ್ದು ಸರ್ಕಾರದ ಹಣನೋ ಅಥವಾ ಅವ್ರ ಮನೆಯಿಂದ ತಂದಿರೋ ಹಣ ಒಂದ್ ಕಡೆ, ಇನ್ನೊಂದ್ ಕಡೆ ಇಷ್ಟೆಲ್ಲ ಹಣವನ್ನ ಹೇಳಿದ್ರೆ ಏನ್ ಶಾಸಕರು ಹೆಂಗೆ ಬೊಗಳೆ ಬಿಟ್ರು ಏನೋ ಗೊತ್ತಿಲ್ಲ ಅಂತ ಹೇಳ್ತೀನಿ ನೀವು. ಇದು ಯಾವುದು ನಿಮ್ಮ ಶಾಸಕ ಬೊಗಳೆ ಬಿಡ್ತಕ್ಕಂಥ, ಸುಳ್ಳು ಹೇಳ್ತಕ್ಕಂಥ ಶಾಸಕ ನಿಮ್ಮ ಶಾಸಕ ಅಲ್ಲ. ಇವೆಲ್ಲವೂ ಕೂಡ ನಾನು ಹೇಳಿರುವಂತಹದ್ದು ಸರ್ಕಾರದ ಮಂಜೂರಿ ಆಗಿ ಟೆಂಡರ್ ಆಗಿ ಇವತ್ತು ಕಾಮಗಾರಿಗಳನ್ನ ಇವತ್ತಿನಿಂದಲೇ ಪ್ರಾರಂಭ ಮಾಡಬೇಕು ಅಂತ ಆದೇಶವನ್ನ ಈಗಾಗಲೇ ನಾನು ಇಂಜಿನಿಯರ್ ಮತ್ತು ಕಾಂಟ್ರಾಕ್ಟರ್ ಕೂಡ ಹೇಳಿದ್ದೀನಿ. ನಾನು ಇಂಜಿನಿಯರ್ ಅವರು ಅಷ್ಟೇ, ಕಾಂಟ್ರಾಕ್ಟರ್ ಅಷ್ಟೇ, ತಾವು ಮಾಡ್ತಕ್ಕಂಥ ಕೆಲಸ ಇವತ್ತಿನ ಪ್ರಾರಂಭ ಮಾಡಿದ್ರೆ ಆ ಕೆಲಸ ಪೂರ್ತಿ ಮುಗಿಯೋವರೆಗೂ ನಿರಂತರವಾಗಿ ಕಾಮಗಾರಿ ನಡಿಬೇಕಾಗತ್ತೆ. ಆ ಕೆಲಸ ನಡೆಯುವಾಗ, ಒಂದ್ ನಿಮಿಷ ಚಪ್ಪಲಿ ಹೊಡಿಬೇಡಿ, ಒಂದ್ ನಿಮಿಷ. ಆ ಕೆಲಸ ನಡೆಯುವಾಗ ಸಾರ್ವಜನಿಕರು ಕೂಡ ತಮ್ಮ ಜವಾಬ್ದಾರಿ ಕೂಡ ಇದೆ. ನೀವು ಅನೇಕ ಕಡೆ ಹೋಗ್ತೀರಿ, ನೀವು ಟ್ಯಾಕ್ಸ್ ಕಟ್ಟಿ ದುಡ್ಡು ನಿಮ್ಮ ಸಾಮಾನುಗಳನ್ನ ತರ್ತೀರಿ ನೀವು. ಆ ಟ್ಯಾಕ್ಸ್ ಹಣ ಎಲ್ಲಿ ಹೋಗುತ್ತೆ? ಅದೇ ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರಕ್ಕೆ ಹೋಗಿ ಆ ಸರ್ಕಾರದಿಂದ ಬಂದಿರತಕ್ಕಂಥ ಹಣ ಇದು, ನಿಮ್ಮ ಹಣ ಇದು, ನಿಮ್ಮ ಜವಾಬ್ದಾರಿ ಇದೆ ಇದು. ಯಾವುದೇ ಒಂದು ಕೆಲಸವನ್ನ ಮಾಡಬೇಕಾ ಸಾರ್ವಜನಿಕರ ಸಹಕಾರ ಇದ್ದಾಗ ಅಲ್ಲಿಯ ಗುಣಮಟ್ಟಕ್ಕೂ ಕೂಡ ತಾವು ಸ್ವಲ್ಪ ಗಮನವನ್ನು ಕೊಟ್ಟಾಗ ಆ ಕಾಮಗಾರಿಗಳು ಒಳ್ಳೆಯ ಗುಣಮಟ್ಟದ ಕಾಮಗಾರಿಯಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯಲ್ಲಿ ತಾವು ಕೂಡ ಜವಾಬ್ದಾರಿ ತಗೋಬೇಕಾಗತ್ತೆ. ಇಂಜಿನಿಯರ್ಸ್ ಕೂಡ ಗುಣಮಟ್ಟದ ಬಗ್ಗೆ ತಾವು ನೋಡ್ಬೇಕಾಗತ್ತೆ. ಕಾಂಟ್ರಾಕ್ಟರ್ ಕೂಡ ಅದರ ಗುಣಮಟ್ಟದ ಕೆಲಸವನ್ನ ಮಾಡಬೇಕು ಅಂತ ವಿಚಾರವನ್ನ ಈ ಸಮೂಹದ ಮುಂದೆ ಹೇಳೋದಕ್ಕೆ ಬರ್ತೀನಿ ನಾನು.